ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ್. ಹಲ್ಮಿಡಿ ಸಂದೇಶ ಲೈವ್ ನ್ಯೂಸ್ಗೆ ಸ್ವಾಗತ. ಮಾನ್ಯ ಶಾಸಕರಾದ ಎಚ್ ಕೆ ಸುರೇಶ್ ರವರು ಹಲ್ಮಿಡಿ ಗ್ರಾಮಕ್ಕೆ ಭೇಟಿ ನೀಡಿ ಸುಮಾರು 60 ಲಕ್ಷ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಸಣ್ಣ ನೀರಾವರಿ ಇಲಾಖೆಯಿಂದ ಅಭಿಯಂತರರಾದ ಸುಂದರ್ ಅವರು, ಗುತ್ತಿಗೆದಾರರಾದ ಪ್ರಕಾಶ್ ರವರು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಗ್ರಾಮಸ್ಥರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ನಾನಾ ರೀತಿ ತೊಂದರೆಗಳಿಂದ ಸ್ಥಗಿತಗೊಂಡಿದ್ದ ಈ ಚಾನಲ್ ರಿಪೇರಿ ಮೊದಲ ಬಾರಿಗೆ ಕಾಂಕ್ರೀಟ್ ಕಾಣುವಂತಾಗಿದೆ ಮತ್ತು ಈ ಹಲ್ಮಿಡಿ ಗ್ರಾಮದ ಅಭಿವೃದ್ಧಿಗೆ ಲೋಕೋಪಯೋಗಿ ಇಲಾಖೆಯಿಂದ 6 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತಿದೆ. ಹಾಗಾಗಿ ಗ್ರಾಮಸ್ಥರಲ್ಲಿ ಶಾಸಕರು ನಮ್ಮ ಕೆಲಸವನ್ನು ನೀವು ಮರೆಯುವಂತಿಲ್ಲ, ನೀವು ಗ್ರಾಮದ ಅಭಿವೃದ್ಧಿಯತ್ತ ಚಿಂತಿಸಿ ನಮ್ಮನ್ನು ಮುಂದಿನ ದಿನಗಳಲ್ಲಿ ನೆನಪಿಸಬೇಕಾಗುತ್ತದೆ. ಈ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದೇನೆ. ಹಾಗೆ ಹಲ್ಮಿಡಿ ಗ್ರಾಮವನ್ನು ಕೂಡ ಅಭಿವೃದ್ಧಿಯತ್ತ ಕೊಂಡೊಯ್ಯುವಲ್ಲಿ ನಾನಾ ರೀತಿ ಕಾಮಗಾರಿಗಳನ್ನು ನಾನು ಮುಂದುವರಿಸುತ್ತಿದ್ದೇನೆ ಎಂದು ಈ ಸಂದರ್ಭದಲ್ಲಿ ನುಡಿದರು. ಗ್ರಾಮಸ್ಥರು ಕೂಡ ಶಾಸಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಶಾಸಕರು ಸಹ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದು ಗ್ರಾಮಸ್ಥರು ನುಡಿದರು. ಅಪರೂಪವಾದ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ ಎಂದು ಶ್ಲಾಘಿಸುತ್ತಿದ್ದಾರೆ.
ಗ್ರಾಮಸ್ಥರಲ್ಲಿದ್ದ ಭಿನ್ನಾಭಿಪ್ರಾಯಕ್ಕೆ ತೆರೆ ಎಳೆಯಲಾಯಿತು. ಕೆಲವರು ಚಾನಲ್ ಮೇಲಿಂದ ಬರಲಿ ಎಂದು, ಕೆಲವರು ಚಾನಲ್ ಕೆಳಗಿಂದ ರಿಪೇರಿಯಾಗಲಿ ಎಂಬ ಅಭಿಪ್ರಾಯವನ್ನು ಸೂಚಿಸಿದರು. ಅದಕ್ಕೆ ಶಾಸಕರೇ ತಕ್ಕ ಉತ್ತರ ನೀಡಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಉಳಿದ ಕೆಲಸವನ್ನು ಮುಗಿಸಿಕೊಡುತ್ತೇವೆ ಎಂದು ಅಭಿಪ್ರಾಯ ಸೂಚಿಸಿದ್ದಾರೆ. ಉಳಿದ ಕಾಮಗಾರಿಯನ್ನು ಮುಂದಿನ ದಿನಗಳಲ್ಲಿ ಮಾಡಿಸಿಕೊಳ್ಳಬಹುದೆಂಬ ನಿರ್ಧಾರದಲ್ಲಿ ಈ ಭಾಗದ ರೈತರು ನಿರೀಕ್ಷೆಯಲ್ಲಿದ್ದಾರೆ ಎಂದೇ ಹೇಳಬಹುದು. ಇದೊಂದು ಉತ್ತಮವಾದ ರೈತರ ಪರವಾದ ಕೆಲಸವಾಗಿದೆ. ಈ ಒಂದು ಬೈರಾಪುರ ಮತ್ತು ಹಲ್ಮಿಡಿ ಪಿಕಪ್ ಡ್ಯಾಮ್ ಈ ನಾಲೆಯ ಅಭಿವೃದ್ಧಿ ಸುಮಾರು 100-200 ಬೋರ್ವೆಲ್ಗೆ ಸಮನಾದ ನೀರಾವರಿ ಎಂದೇ ಭಾವಿಸಬೇಕು.
ಕೆರೆಯಿಂದ ಮತ್ತು ಅಣೆಕಟ್ಟಿನಿಂದ ನೀರು ಬಂದರೆ ರೈತರಿಗೆ ತುಂಬ ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯ ಈ ಭಾಗದ ರೈತರಲ್ಲಿದೆ. ಅದಕ್ಕಾಗಿ ಶಾಸಕರು ಶ್ರಮಿಸಿದ್ದಾರೆ. ಅವರಿಗೆ ಈ ಭಾಗದ ರೈತರು ಕೃತಜ್ಞತೆ ಸಲ್ಲಿಸುತ್ತಿದ್ದಾರೆ. ಈ ಮೂಲಕ ಭಾಗವಹಿಸಿದ ತಮ್ಮೆಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಿದ ತಮಗೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ದೇಶೀಯ ಪತ್ರಿಕೆಯ ಸಂಪಾದಕರಾದಂತಹ ಎಚ್ ಎಂ ಪುರುಷೋತ್ತಮರವರು ಮಾನ್ಯ ಶಾಸಕರನ್ನು.